ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇವತ್ತು Appu ಅವರ ಒಂದು ಹುಟ್ಟಿದ ಹಬ್ಬ, ನಲವತ್ತೊಂಬತ್ತು ವರ್ಷ Appuಗೆ. ಸೊ ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಸಿಕ್ಕಾಪಟ್ಟೆ ಅಭಿಮಾನಿಗಳು ಸ್ಮಾರಕಕ್ಕೆ ಹೋಗಿ ಅಲ್ಲಿ ನಮಸ್ಕರಿಸಿ ಆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿ ಬರ್ತಿದ್ದಾರೆ. ಅದೇ ರೀತಿ ಇದೀಗ ಫ್ಯಾಮಿಲಿ ಮೆಂಬರ್ಸ್ ಕೂಡ ಹೋಗಿದ್ದಾರೆ. ವಿನಯ್ ರಾಜ್ಕುಮಾರ್ ಆಗಿರ್ಬೋದು, Appu ಬಾಸ್ ಅವರ ಮಗಳು Vanditha ಅವರು ಕೂಡ Appu ಅವರ ಒಂದು ಸ್ಮಾರಕಕ್ಕೆ ಹೋಗಿ ಅಲ್ಲಿ ಹೂವಿನ ಹಾರವನ್ನು ಹಾಕಿ ನಮಸ್ಕರಿಸಿ ಪೂಜೆಯನ್ನು ಕೂಡ ಸಲ್ಲಿಸ್ತಾರೆ. ಹುಟ್ಟುಹಬ್ಬದ ಶುಭಾಶಯಗಳು ಅಪ್ಪ ಅಂತ ಕೂಡ ಕಣ್ಣೀರಾಗ್ತಾರೆ. ಹೌದು, Vanditha ಅವರು ಕೂಡ ಅಲ್ಲಿ ಸ್ಮಾರಕಕ್ಕೆ ತೆರಳಿದ್ದಾರೆ. ಒಂದು ತುಂಬಾ ದುಃಖಕರವಾದಂಥ ವಿಷಯ ಇವತ್ತು ಕೂಡ. ಜೊತೆಗೆ ಒಂದು ಅದ್ಭುತವಾದಂಥ ಬರ್ತ್ಡೇ ಕೂಡ ಇದೆ. ನಿನ್ನೆ ತಾನೇ ಜಾಕಿ ಸಿನಿಮಾ ಕೂಡ ರಿಲೀಸ್ ಆಯಿತು. ತುಂಬಾ ಅಂದ್ರೆ ತುಂಬಾನೇ ಜನ ಖುಷಿಯಾಗಿದೆ ಒಂದು ಸಿನಿಮಾ ಮತ್ತೊಮ್ಮೆ ನೋಡಿ. ಅದೇ ರೀತಿಯ ಒಂದು ಮುಂಚೆ ಯಾವ ರೀತಿಯ ಒಂದು ಕ್ರೇಜ್ ಇತ್ತು ಅದೇ ರೀತಿ ಈಗಲೂ ಕೂಡ ನೆಕ್ಸ್ಟ್ ಲೆವೆಲ್ ಕ್ರೇಜ್ ಇನ್ನೂ ಕೂಡ ಜಾಸ್ತಿ ಆಗಿದೆ. ನೀವು ಕೂಡ Appu ಬಾಸ್ನ ಮಿಸ್ ಮಾಡ್ಕೊಳ್ತಾ ಇದ್ರೆ ನೀವು ಕೂಡ ತಪ್ಪದೆ Appu ಅವರಿಗೆ ಶುಭಾಶಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಅದ್ಭುತವಾದಂಥ ವ್ಯಕ್ತಿಯಾಗಿದ್ರು Appu, ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಅವರು ಮಾಡಿರುವಂಥ ಸಿನಿಮಾನ ನಾವು ಇವತ್ತು ಕೂಡ ನೆನ್ಸ್ಕೋತೀವಿ. ಅವರ ಅವರ ಸಾಂಗನ್ನು ಇವತ್ತು ಕೂಡ ನಾವು ಕೇಳ್ತೀವಿ. ಅವರ ಒಂದು ಕಂಠದಲ್ಲಿ ಆಡಿರುವಂಥ ಹಾಡುಗಳು ಈಗಲೂ ಕೂಡ ನಾವು ದಿನನಿತ್ಯ ಗುಣಗಾನ ಮಾಡ್ತೀವಿ. ಸೊ ಆ ರೀತಿ Appu ಕುಟುಂಬ ಅಂತೂ ನಿತ್ಯ ಎಲ್ಲರೂ ಕೂಡ ಇವತ್ತು Appu ಅವರ ಒಂದು ಸ್ಮಾರಕದಲ್ಲಿ ಇದ್ದಾರೆ. ಸಿಕ್ಕಾಪಟ್ಟೆ ಅಭಿಮಾನಿಗಳು ಕೂಡ ಇದ್ದಾರೆ. ಅನ್ನದಾನ ಎಲ್ಲವನ್ನೂ ಕೂಡ ಮಾಡ್ತಾರೆ. ತುಂಬಾ ಅಂದ್ರೆ ತುಂಬಾ ಜನರು ಸಿಕ್ಕಾಪಟ್ಟೆ ಸಂಖ್ಯೆಯಲ್ಲಿ ಜನರು ದರ್ಶನವನ್ನು ಕೂಡ ಇವತ್ತು ಪಡ್ಕೊಳ್ತಾ ಇದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? Appu ಅವರ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಂತೂ ನಿಜಕ್ಕೂ ಕಡಿಮೆ ಆಗೋದಿಲ್ಲ, ವರ್ಷ ವರ್ಷಕ್ಕೂ ಕೂಡ ಜಾಸ್ತಿ ಆಗ್ತಾನೆ ಇರುತ್ತೆ. ಬಹಳಷ್ಟು ಒಂದು ಕುಟುಂಬದವರಿಗೆ ಒಂದು ನೋವಿನ ಸಂಗತಿ ಆದ್ರೂ ನಂತರ ಅದರಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿದ್ದಾರೆ. ಕೇಕನ್ನು ಕೂಡ ಅಲ್ಲೇ ಸ್ಮಾರಕದ ಮುಂದೆ ಕಟ್ ಮಾಡಿದ್ದಾರೆ. ಜನರಿಗೂ ಕೂಡ ವಿತರಣೆ ಮಾಡಿದ್ದಾರೆ. ಅಷ್ಟು ಜನ ಬಂದಿದ್ದಾರೆ.